ಹಾಯ್ ಹಲೋ ನಮಸ್ಕಾರ ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ ನಿಮ್ಮ ಮುಂದೆ ಮತ್ತೊಂದು ಅತ್ಯದ್ಭುತವಾದಂತಹ ಒಂದು ವಿಡಿಯೋದ ಮೂಲಕ ಬರ್ತಾ ಇದ್ದೀನಿ. ಅದು ಬೇರೆ ಯಾವುದು ಅಲ್ಲ, K R market Bengaluru ಎಂಬ ಮಾಯಾಲೋಕದ ಕತೆ ನಿಮ್ಮ ಮುಂದೆ. S, Bengaluru I T hub ಇರ್ಬೋದು, ಪಾರ್ಕಿನ ತವರೂರು ಅಂತ ಹೇಳ್ಬೋದು. ಅತ್ಯುತ್ತಮವಾದಂತಹ ಒಂದು ಆ ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥದ್ದು, ಕೆಂಪೇಗೌಡ ಕಟ್ಟಿದಂತಹ ಒಂದು ಅತ್ಯದ್ಭುತವಾದಂತಹ ಒಂದು ಊರು ಈ ಬೆಂಗಳೂರಿನಲ್ಲೇ ಇರತಕ್ಕಂಥದ್ದು, ಹೃದಯ ಭಾಗದಲ್ಲಿ ಇರತಕ್ಕಂಥದ್ದು K R market. K R ಮಾರ್ಕೆಟ್ಗೆ ಹೋದ್ರಂತೂ ನೀವು ಕಳೆದೋಗ್ಬಿಡ್ತೀರಾ. K R market ಅನ್ನುವ ಮಾಯಾಲೋಕದಲ್ಲಿ ನೀವು ಕಳೆದು ಹೋದರೆ ಮತ್ತೆ ವಾಪಸ್ ಬರೋದು ಕಷ್ಟ ಆಗುತ್ತೆ. ಸೊ ತುಂಬ ಹುಷಾರಾಗಿ ಕೆ ಆರ್ ಮಾರ್ಕೆಟ್ನ ನೀವು ಅನುಭವಿಸ್ಬೇಕಾಗುತ್ತೆ. ಅದೊಂದು ವಿಶೇಷವಾದಂಥ ಅನುಭವ, ಅದೊಂದು ವಿಚಿತ್ರವಾದಂಥ ಅನುಭವ. ಕೆ ಆರ್ ಮಾರ್ಕೆಟ್ಗೆ ಹೋದಂಥ ಸಂದರ್ಭದಲ್ಲಿ ಜಲಕಂಠೇಶ್ವರ ದೇವಾಲಯದ ಆವರಣದಲ್ಲಿ ಮೆಜೆಸ್ಟಿಕ್ ಟೂ ಎನ್ನುವ ಚಿತ್ರದ ಚಿತ್ರೀಕರಣ ಭರದಿಂದ ಸಾಗಿತ್ತು. ಅದರ ಒಂದು ಝಲಕ್ ನೀವು ನೋಡ್ತಾ ಇದ್ದೀರಾ. ಸೊ ಮೆಜೆಸ್ಟಿಕ್ ಟೂ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಆ, ನವಿರಾದವಾದಂತಹ ಒಂದು ಪ್ರೇಮ ಕಥೆ ಮತ್ತು ರೌಡಿಸಮ್ ಕಥಾಹಂದರ ಹೊಂದಿರುವಂಥದ್ದು. ಅತ್ಯುತ್ತಮವಾದಂತಹ ಕಥೆಯನ್ನು ಮಾಡ್ಕೊಂಡಿದ್ದಾರೆ, ಅತ್ಯುತ್ತಮವಾದಂಥ ಚಿತ್ರಕಥೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಎಂಟೈರ್ ಮೆಜೆಸ್ಟಿಕ್ ಟೂ ಚಿತ್ರತಂಡಕ್ಕೆ ನನ್ನ ಯೂಟ್ಯೂಬ್ ಚಾನೆಲ್ ಕಡೆಯಿಂದ
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮಃ.
wishing you all the very best. ನನ್ನ ಶುಭಕಾಮನೆಗಳು, ಒಳ್ಳೆಯದಾಗಲಿ, ನಿಮ್ಮ ಚಿತ್ರ ಅದ್ಭುತ ಯಶಸ್ಸನ್ನು ಕಾಣಲಿ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ
ಸೊ ಆ ಚಿತ್ರದ ಚಿತ್ರೀಕರಣಕ್ಕೆ ಮೊದಲು ನಡೆಯುವಂತಹ ಒಂದು ಪೂಜೆಯನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ.
ನಮಃ.
ಸೊ ಇದನ್ನು ಮೊದಲು ನೋಡಿಬಿಡಿ, ಆಮೇಲೆ ನಾನು ಮಾತಾಡ್ತೀನಿ. ಎಸ್, ಇದು ಕೆ ಆರ್ ಮಾರ್ಕೆಟಲ್ಲಿ ಇದ್ದಂತಹ ಜಲಕಂಠೇಶ್ವರ ದೇವಾಲಯ. ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಜಲಕಂಠೇಶ್ವರ ದೇವಾಲಯದ ಆವರಣದಲ್ಲಿ ನಡೆದಂತಹ ಒಂದು ಚಿತ್ರೀಕರಣ. ಸೊ ನೋಡಿ, ಈಗ ನೀವು ನೋಡ್ತಾ ಇರತಕ್ಕಂಥದ್ದು K R market ಎಂಬ ಮಾಯಾಲೋಕ. ಎ ಟು ಝೆಡ್ ಪ್ರತಿ ಒಂದು ಐಟಮ್ ನಿಮಗೆ ಇಲ್ಲಿ ಯಾವುದು ಸಿಗಲ್ಲ ಅನ್ನೋಂಥದ್ದೇ ಇಲ್ಲ. ಪ್ರತಿಯೊಂದು ಆಹಾರ, ದಿನಸಿ, ಕಬ್ಬಿಣ, ಬಂಗಾರ, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಏನೇನು ಬೇಕೋ, ಚಪ್ಪಲಿಯಿಂದ ಹಿಡಿದು ಮೊಬೈಲಿಂದ ಹಿಡಿದು ಪ್ರತಿಯೊಂದು ಸೊಪ್ಪು ತರಕಾರಿಗಳು ಪ್ರತಿಯೊಂದು ಸಿಗುವಂತಹ BENGALURIನ ಏಕೈಕ ಸ್ಥಳ K R market.
ಹೌದು.
ಇದು ಆಕ್ಚುಲಿ ತುಂಬಾ ರಿಯಾಯಿತಿ ದರದಲ್ಲಿ ನಿಮಗೆ ಎಲ್ಲ ಐಟಮ್ಗಳು ಸಿಗ್ತವೆ. ಇಲ್ಲಿ ನಿಮಗೆ ಕಳ್ಳ ಮಾಲುಗಳು ಸಿಗ್ತವೆ, ಒಳ್ಳೆ ಮಾಲುಗಳು ಸಿಗ್ತವೆ. ಸೊ ಒಟ್ಟಿನಲ್ಲಿ ಜನ ಜಾತ್ರೆ K R market ಅಂದಷ್ಟು ಜನ ಸೇರುವಷ್ಟು ಬೇರೆ ಯಾವ ಕಡೆಯೂ ಜನ ಸೇರಲ್ಲ. ಎಲ್ಲ ಕಡೆ ಜನರ ಜಾತ್ರೆ, ಗಿಜಿ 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 ಸೌಂಡು. ಇದು ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ದಂತಹ ಒಂದು ದೃಶ್ಯ. ಎಲ್ಲಾರು ತಮ್ಮ ತಮ್ಮ ಅಂಗಡಿಗಳಿಗೆ, ಆ ಹಣ್ಣಿನ ಅಂಗಡಿ ಇರ್ಬೋದು, ಹೂವಿನ ಅಂಗಡಿ ಇರ್ಬೋದು, ಯಾವುದೇ ರೀತಿಯ ಅಂಗಡಿಗಳಿಗೆ K R ಮಾರ್ಕೆಟಿನಿಂದನೇ ಎಲ್ಲಾ ರೀತಿಯ ಒಂದು ದಿನಸಿಯನ್ನ ಒಯ್ತಾರೆ. ನಿಮ್ಗೆ ಪೂಜೆ ಸಾಮಗ್ರಿ ಬೇಕಾ K R ಮಾರ್ಕೆಟ್ಗೆ ಬನ್ನಿ. ನಿಮ್ಗೆ ಹಣ್ಣು ತರಕಾರಿಗಳು ಬೇಕಾ, ರಿಯಾಯಿತಿ ದರದಲ್ಲಿ ಹಣ್ಣು ತರಕಾರಿಗಳು K R ಮಾರ್ಕೆಟ್ಗೆ ಬನ್ನಿ. ಹತ್ತು ನಿಮ್ಗೆ ಇಲ್ಲಿ ಬೇರೆ ಅಂಗಡಿಗಳಲ್ಲಿ ಒಂದು ಎಕ್ಸಾಂಪಲ್ ಒಂದು ನಿಂಬೆ ಹಣ್ಣಿಗೆ ಆರು ರೂಪಾಯಿ ಏಳು ರೂಪಾಯಿ ಮಾರ್ತಾರೆ. ಆದ್ರೆ ಅಲ್ಲಿ ಐದು ನಿಂಬೆ ಹಣ್ಣಿಗೆ ಬರೀ ಇಪ್ಪತ್ತು ರೂಪಾಯಿ ಇರುತ್ತೆ. ಈ ತರ ರಿಯಾಯಿತಿ ದರದಲ್ಲಿ ಸಿಗುವಂಥದ್ದು ಹಣ್ಣು ಮತ್ತು ಹಣ್ಣು ತರಕಾರಿ ಹೂವಿನ ಏಷ್ಯಾದಲ್ಲಿನ ಅತಿ ದೊಡ್ಡ ಮಾರುಕಟ್ಟೆಗಳಲ್ಲಿ K R ಮಾರುಕಟ್ಟೆ ಕೂಡ ಒಂದು. ನನ್ನ ಇದೊಂದು ವಿಶೇಷವಾದಂತಹ ಅನುಭವ. ನಾನು ಈ ರೀತಿಯ ಒಂದು ಜನಜಂಗುಳಿ, ಈ ರೀತಿಯ ಒಂದು ಜನಜಾತ್ರೆ, ಈ ರೀತಿಯ ಒಂದು ಅತ್ಯಂತ ದೊಡ್ಡದಾದಂತಹ ಒಂದು ಓಪನ್ ಮಾರ್ಕೆಟ್ನ ನಾನು ಯಾವತ್ತೂ ನೋಡಿರ್ಲಿಲ್ಲ. ತುಂಬಾ ಅದ್ಭುತವಾದಂತಹ ಒಂದು ಅನುಭವವನ್ನು ಪಡ್ಕೊಂಡಿದ್ದೀನಿ. ಸೊ ಹೂ ಎಲ್ಲಿ ನೋಡಿದ್ರಲ್ಲಿ ಹೂ ಹೂ ಹೂ, ಹಣ್ಣು ಹಣ್ಣು ಹಣ್ಣು, ತರಕಾರಿ ತರಕಾರಿ ತರಕಾರಿ. ಅದೇ ನಾನು ಮೊದಲು ಹೇಳ್ದಂಗೆ ಇನ್ನೂರು ರೂಪಾಯಿಗೂ ಕೂಡ ಬ್ರಾಂಡೆಡ್ ಶೂ ಸಿಕ್ಬಿಡ್ತವೆ, ಅಂದ್ರೆ ಕದ್ದ ಮಾಲುಗಳು. ಬರೀ ನೂರು ರೂಪಾಯಿಗೆ ನಿಮಗೆ ಬ್ರಾಂಡೆಡ್ ಪ್ಯಾಂಟ್ಗಳು ಸಿಗ್ತವೆ, ಬ್ರಾಂಡೆಡ್ ಕೋಟ್ಗಳು ಸಿಗ್ತವೆ. ಈ ರೀತಿ ಎಲ್ಲಾ ರೀತಿಯ ಮೊಬೈಲ್ಗಳು ಸಿಗ್ತವೆ, ಎಲ್ಲಾ ರೀತಿಯ ಐಟಮ್ಗಳು ಇಲ್ಲಿ ಯಾವುದು ಸಿಗಲ್ಲ ಅಂತಾನೆ ಅನ್ನಕ್ಕಾಗಲ್ಲ. ಆ ರೀತಿ ಎಲ್ಲಾ ರೀತಿಯ ಐಟಮ್ಗಳು ಸಿಗ್ತವೆ. ರೋಡ್ನ ರೋಡ್ ಅಂತೂ ವೆಹಿಕಲ್ ಹೋಗಕ್ಕೆ ನಿಮ್ಗೆ ಜಾಗನೇ ಸಿಗಲ್ಲ. ಈ ವೆಹಿಕಲ್ ಎಲ್ಲಾದ್ರೂ ಪಾರ್ಕ್ ಮಾಡಿಬಿಟ್ಟು ನೀವು ಅದ್ರೊಳಗೆ ಎಂಟ್ರಿ ಆಗ್ಬೇಕಾಗುತ್ತೆ. ಅಷ್ಟು ಜನ ಜಾತ್ರೆ ಇರುತ್ತೆ. ಎಲ್ಲಾ ರೀತಿಯ ವಯೋಮಾನದವರು ಇಲ್ಲಿ ಬಂದು ಪರ್ಚೇಸ್ ಅನ್ನ ಮಾಡ್ತಾರೆ. ಒಂದು ಅದ್ಭುತವಾದಂತಹ ಒಂದು ಆ ಸ್ಥಳ ಅಂತ ಹೇಳ್ಬೋದು, ಒಂದು ಮಾಯಾಲೋಕ ಅಂತ ಹೇಳ್ಬೋದು, ಒಂದು ಭೂಗತ ಜಗತ್ತು ಅಂತಾನೆ ಹೇಳ್ಬೋದು. ಕೆಲವೊಂದು ಪ್ರದೇಶಗಳಿಗೆ ನಿಮಗೆ ಹೋಗೋಕೆ ಆಗಲ್ಲ, ಹೆದರಿಕೆ ಆಗುತ್ತೆ. ಆ ರೀತಿಯ ಒಂದು ಆ ಕಟ್ಟಡಗಳು ಸಹ ಇಲ್ಲಿ ನಿಮಗೆ ಕಾಣ್ತವೆ. ತುಂಬಾ ಅತ್ಯಂತ ಪುರಾತನ ಕಟ್ಟಡಗಳನ್ನು ಹಿಡಿದು ಅತ್ಯಂತ ಹೊಸ ಕಟ್ಟಡಗಳು ಸಹ ಕಾಣ್ತವೆ. ಎಲ್ಲಂದ್ರಲ್ಲೂ ಕಸಗಳು ಕಾಣ್ತವೆ, ಎಲ್ಲಂದ್ರಲ್ಲಿ ಕಸಗಳು, ಎಲ್ಲಂದ್ರಲ್ಲಿ ಹಸುಗಳು, ಎಲ್ಲಂದ್ರಲ್ಲಿ ನಾಯಿಗಳು, ಜನರು ಜನರು ಜನರು. ಒಟ್ನಲ್ಲಿ ಅದೊಂದು ವಿಚಿತ್ರವಾದಂಥ ಅನುಭವ. ಎಂಜಾಯ್ ಮಾಡೋರಿಗೆ ಎಂಜಾಯ್ ಮಾಡ್ಬೋದು, ಫ್ರಸ್ಟ್ರೇಷನ್ ಆಗೋರಿಗೆ ಇನ್ನೂ ಫ್ರಸ್ಟ್ರೇಷನ್ ಹೋಗ್ಬಿಡ್ತಾರೆ. ನೋಡಿ, ಹೂವು ಅಂದ್ರೆ ಎಲ್ಲ ಕಡೆ ಹೂವು, ವಿಧ ವಿಧದ ಹೂಗಳು. ಸೊ ಈ ರೀತಿಯ ಒಂದು K R ಮಾರ್ಕೆಟ್ನ ಬಗ್ಗೆ ಒಂದು ಸಣ್ಣ ಪರಿಚಯವನ್ನು ನಾನು ನಿಮಗೆ ಮಾಡ್ಕೊಡೋಕೆ ಇಷ್ಟಪಡ್ತೀನಿ. ಇದು BENGALURIನ ಹೃದಯ ಭಾಗದಲ್ಲಿ ಇರತಕ್ಕಂಥದ್ದು K R market. ಇದನ್ನ ಸಿಟಿ ಮಾರ್ಕೆಟ್ ಅಂತಲೂ ಸಹ ಹೇಳ್ತಾರೆ. ಮೈಸೂರು ಮಹಾರಾಜರ ಒಂದು ಅಭೂತಪೂರ್ವ ಕೊಡುಗೆ ಅಂತಾನೆ K R ಮಾರ್ಕೆಟ್ನ ಹೇಳ್ಬೋದು.
ಕೇಡಿ ಕೇಡಿ ಸೆಟ್ ಹಾಕಿದ್ರಲ್ಲ ಅವತ್ತು, ಕೇಡಿ ಸೆಟ್ ಇದೆ ನೋಡಿ ಮುಂದ್ಗಡೆದು, ಇದೆಲ್ಲ ಒಳಗಡೆ ಮಾರ್ಕೆಟ್.
ಬೆಂಗಳೂರು ಏಷ್ಯಾದಲ್ಲಿ ಮೊದಲ ಎಲೆಕ್ಟ್ರಿಫೈಡ್ ಆದಂತಹ ಒಂದು ಸಿಟಿ ಅಂತ ಕೇಳಿದಿರಾ. ಆ ಎಲೆಕ್ಟ್ರಿಫೈಡ್ ಆದಂತಹ ಸಿಟಿಯ ಆ ಒಂದು ಸಂದರ್ಭದಲ್ಲಿ ಮೊದಲು ಈ ವಿದ್ಯುತ್ ದೀಪ ಜಗಮಗಿಸಿದ್ದೇ ಈ K R MARKET ಅಲ್ಲಿ ಅನ್ನುವಂತಹ ಒಂದು ಇತಿಹಾಸ ಹೇಳುತ್ತೆ.
ಏನ್ ಬ್ಯೂಟಿಫುಲ್ ಆಗಿದೆ.
ಹಾಗೆ ಮೈಸೂರು ಮಹಾರಾಜರಾದಂತಹ ಕೃಷ್ಣರಾಜೇಂದ್ರ ಒಡೆಯರ್ ಅವರ ಹೆಸರಿನಲ್ಲೇ K R MARKET ಅಂದ್ರೆ ಕೃಷ್ಣರಾಜೇಂದ್ರ ಮಾರ್ಕೆಟ್, ಅವರ ಹೆಸರಿನಲ್ಲಿಯೇ ಅವರ ಒಂದು ಅಭಿವೃದ್ಧಿಯ ಒಂದು ನೆಲೆಗಟ್ಟಿನಲ್ಲಿ ಸ್ಥಾಪಿತವಾದಂಥದ್ದು. ಕೃಷ್ಣರಾಜೇಂದ್ರ ಒಡೆಯರ್ ಅವರಿಗೆ ಈ ಒಂದು K R MARKETನ ಸ್ಥಾಪಿತವಾದಂತಹ ಒಂದು ಎಲ್ಲಾ ರೀತಿಯ ಕ್ರೆಡಿಟ್ ಹೋಗ್ಬೇಕು. ಸೊ ಮೈಸೂರು ಒಡೆಯರ್ ಅವರು ಕೊಟ್ಟಂತ ಒಂದು ಕೊಡುಗೆ ಈ K R MARKET ಸಹ ಒಂದು. ಸೊ ಇದು ಟಿಪ್ಪುವಿನ ಟಿಪ್ಪು ಸುಲ್ತಾನ್ನ ಸಮ್ಮರ್ ಪ್ಯಾಲೇಸ್, ಇದರ ಹತ್ತಿರನೇ ಇರುವಂಥದ್ದು. ಹಾಗೆ ಮೊದಲು ಹೇಳ್ದಂಗೆ ಏಷ್ಯಾದಲ್ಲಿನ ಅತ್ಯಂತ ದೊಡ್ಡದಾದಂತಹ ಹೂವಿನ, ಹಣ್ಣುಗಳ ಮತ್ತು ತರಕಾರಿಗಳ ಮಾರುಕಟ್ಟೆಗಳಲ್ಲಿ K R MARKET ಸಹ ಒಂದು. ಅದು ನಮ್ಮ BENGALURIನ ಹೆಮ್ಮೆ. ಎ ಟು ಝೆಡ್ ಐಟಮ್ಗಳು ಸಿಗ್ತವೆ. ಮಸೀದಿಗಳು, ಮಸೀದಿಗಳಿಗೆ ಮಸೀದಿಗಳು ನಿಮಗೆ ಸಿಗ್ತವೆ, ಚರ್ಚಿಗೆ ಚರ್ಚ್ ಇದೆ, ದೇಗುಲಗಳಿಗೆ ದೇಗುಲಗಳಿದ್ದಾವೆ, ವಿಕ್ಟೋರಿಯಾ ಆಸ್ಪತ್ರೆ ಇದೆ, ಆ ಸಮ್ಮರ್ ಪ್ಯಾಲೇಸ್ ಇದೆ. ಒಟ್ನಲ್ಲಿ ಅದೊಂದು ಅದ್ಭುತವಾದಂತಹ ಒಂದು ಸ್ಥಳ ಅಂತಲೇ ಹೇಳ್ಬೋದು. ನಾನು ಮತ್ತೆ ಈ ಕಾಂಕ್ರೀಟ್ ಕಾಡಿನಲ್ಲಿ ಮತ್ತೊಂದು ವಿಶೇಷವನ್ನು ನಾನು ಆ, ಜನರ ಬಾಯಲ್ಲಿ ಕೇಳ್ಪಟ್ಟೆ. ಈ ಕಾಂಕ್ರೀಟ್ ಕಾಡ್ನ K R MARKETನ ಒಂದು ಸುಮಾರು ಒಂದೆರಡು ಕಿಲೋಮೀಟರ್ ಸರೌಂಡಿಂಗ್ ಸುಮಾರು ಐನೂರಿಂದ ಆರ್ನೂರು ಹಸುಗಳನ್ನು ಸಹ ಸಾಕ್ತಾ ಇದ್ದಾರೆ. ಆ ಈ ಕಾಂಕ್ರೀಟ್ನ ಕಾಡಿನ ಮಧ್ಯೆ ಅದು ಹೇಗೆ ಈ ರೀತಿ ಹಸುಗಳನ್ನ ಸಾಕಿ ಹಾಲನ್ನ ಮಾರಿ ಜೀವನ ಸಾಗಿಸಿದ್ದಾರೆ ಅನ್ನೋದೇ ನನಗೊಂದು ದೊಡ್ಡ ಆಶ್ಚರ್ಯಕರ ಸಂಗತಿ ಅನಿಸ್ತು. ಬಟ್ ಈ ಕಾಂಕ್ರೀಟ್ ಕಾಡಿನಲ್ಲಿ ಸುಮಾರು ಐನೂರಿಂದ ಆರ್ನೂರು ಹಸುಗಳನ್ನ ಜನರು ಸಾಕ್ತಾ ಇದ್ದಾರೆ ಅನ್ನೋದು ಅನ್ನೋದೇ ಒಂದು ದೊಡ್ಡ ಸೋಜಿಗ. ಇಂಥ ಎಲ್ಲಾ ರೀತಿಯ ಆಶ್ಚರ್ಯಗಳನ್ನ ಈ K R MARKET ಅನ್ನುವಂತಹ ಒಂದು ಒಂದು ಮಾಯಾ ಜಗತ್ತು ಹೊಂದಿದೆ ಅನ್ನೋದನ್ನ ಮರೀಲಿಕ್ಕೆ ಆಗಲ್ಲ. ಆಶ್ಚರ್ಯದ ಜೊತೆಗೆ ಆಶ್ಚರ್ಯ, ಅದೆಷ್ಟೋ ವರ್ಷಗಳ ಇತಿಹಾಸವನ್ನ ಹೇಳ್ತಕ್ಕಂಥ ಮರಗಳು ಸಹ ಇಲ್ಲಿ ನೀವು ನೋಡ್ಬೋದು. ಒಟ್ಟಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ
BENGALURIನ ಕೋಟೆ.
ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಮೈಸೂರು ಮಹಾರಾಜರಾದಂತಹ ಕೃಷ್ಣರಾಜೇಂದ್ರ ಒಡೆಯರವರು K R MARKET ಅನ್ನ ಸ್ಥಾಪಿಸಿದ್ರು. ಇದು ಇತಿಹಾಸ. ಈ K R MARKET ಅನ್ನುವಂಥ ಒಂದು ಸ್ಥಳ ಇದು ಯುದ್ಧ ಭೂಮಿಯಾಗಿತ್ತು. ಯುದ್ಧ ಭೂಮಿ, ಹೌದು. ಹದಿನೆಂಟನೇ ಶತಮಾನದಲ್ಲಿ ಆಂಗ್ಲೋ ಮೈಸೂರು ಯುದ್ಧ ನಡೆದಿದ್ದು ಸಹ ಇಲ್ಲೇ. ಸೊ K R ಮಾರ್ಕೆಟ್ಗೆ ನೀವು ಹೇಗೆ ರೀಚ್ ಆಗ್ಬೋದು? K R MARKETಗೆ ನೀವು ರೀಚ್ ಆಗ್ಲಿಕ್ಕೆ ಏನ್ ದೊಡ್ಡ ಸಮಸ್ಯೆಗಳಿಲ್ಲ. ನೋಡಿ, ವಿಕ್ಟೋರಿಯಾ ಹಾಸ್ಪಿಟಲ್, ಎಲ್ಲ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು ಇಲ್ಲಿದ್ದಾವೆ. ಅದೆಷ್ಟೋ ದೇವಾಲಯಗಳು ಇಲ್ಲಿ ಸ್ಥಾಪಿತ ಆಗಿದೆ. ಸಾವಿರ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ನಮ್ಮ ದೇವಾಲಯಗಳು ಹೊಂದಿದ್ದಾವೆ. ನಾ ಮೊದಲು ಹೇಳ್ದಂಗೆ ಜಲಕಂಠೇಶ್ವರ ದೇವಾಲಯ ಸುಮಾರು ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂತ ಅಲ್ಲಿನ ಜನ ಹೇಳ್ತಾರೆ.
ಅದೊಂದು ನೀವು ಒಳ ಹೊಕ್ಕಿದಷ್ಟು ನಿಮಗೆ ಒಂದಷ್ಟು ಒಂದು ಸಿಕ್ಕಾಪಟ್ಟೆ ನಿಗೂಢಗಳು, ನಿಮಗೆ ಸಿಕ್ಕಾಪಟ್ಟೆ ಸೋಜಿಗೆಗಳು ನಿಮಗೆ ಕಾಣಸಿಗ್ತವೆ. ನೋಡಿ, ಇದು ಅಂಡರ್ಗ್ರೌಂಡ್ ಇರ್ತಕ್ಕಂಥದ್ದು, ಅಂಡರ್ಗ್ರೌಂಡ್ ಅಂಡರ್ಗ್ರೌಂಡ್ ಪ್ಯಾಸೆಂಜರ್ ಪಾತ್ ಇದು. ಸೊ K R ಮಾರ್ಕೆಟ್ಗೆ ಹೋಗ್ಲಿಕ್ಕೆ ನಿಮಗೆ ಮೊದಲೇ ಹೇಳಿದಾಗೆ ಎಲ್ಲ ಕಡೆಯಿಂದಲೂ ಬಿ ಎಂ ಟಿ ಸಿ ಬಸ್ಸುಗಳಿದ್ದಾವೆ, ಮೆಟ್ರೋ ಸೇವೆ ಇದೆ. ಮೆಟ್ರೋ ಸಹ K R market ಒಳಗಡೆನೆ ಮೆಟ್ರೋ ಸ್ಟೇಷನ್ ಇದೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. K S R T C ಬಸ್ಸುಗಳಿದ್ದಾವೆ, ಬೇರೆ ಬೇರೆ ಹೊರಗಿನ ಪ್ರದೇಶದಿಂದ K S R T C ಬಸ್ಸುಗಳು ಹೋಗ್ತವೆ. ಹಾಗೆ ಸುಮಾರು ಒಂದೊಂದು ಬರೀ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಆ, ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಕೂಡ ಇದೆ. ನೋಡಿ, ಹಸುಗಳು, ಕರುಗಳು, ಅದೇ ನನಗೆ ಅದು ದೊಡ್ಡ ಆಶ್ಚರ್ಯ ಅನಿಸುತ್ತು ಅವ್ರು ಹೇಳಿದಾಗ. ಹಸು ಹಾಲನ್ನ ಮಾರಿ ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟಿದವರು ಅಲ್ಲಿ ಇದ್ದಾರೆ. ನೋಡಿ, ಇದು ಜಲಕಂಠೇಶ್ವರ ದೇವಸ್ಥಾನ. ಸುಮಾರು ಆ ಕಾಂಕ್ರೀಟ್ ಕಾಡಿನೊಳಗೆ ಸುಮಾರು ಮೊದಲು ಹೇಳಿದಂಗೆ ಐನೂರು ಆರ್ನೂರು ಹಸುಗಳನ್ನು ಸಾಕ್ತಾ ಇದ್ದಾರೆ ಅನ್ನೋದೇ ನನಗೆ ದೊಡ್ಡ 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 ಸೋಜಿಗ.
ಜಲಕಂಠೇಶ್ವರ ದೇವಾಲಯ K R market.
ಒಬ್ಬರ ಮನೆಯಲ್ಲಿ ಸುಮಾರು ನಲವತ್ತು ಹಸು, ನಲವತ್ತರಿಂದ ಐವತ್ತು ಹಸುಗಳನ್ನ ಆ ಕಾಡಿನ ಕಾಂಕ್ರೀಟ್ ಕಾಡಿನ ಮಧ್ಯೆ ನಾನು ನೋಡಿದೆ. ಸೊ ಇದೆಲ್ಲ ನನಗೆ ತುಂಬಾ ಆಶ್ಚರ್ಯ ಅನಿಸ್ಬಿಡ್ತು. ಹೀಗೆ ಒಳಹೊಕ್ಕು ನೋಡಿದ್ರೆ ತುಂಬಾ ನಿಗೂಢಗಳಿದಾವೆ. ಅದನ್ನ ಹೆ- ಕೆ- ಕೆದಕಿದಷ್ಟು ನಿಮಗೆ ಬೇರೆ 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 ವಿಚಾರಗಳು ಸಿಗ್ತಾ ಹೋಗ್ತವೆ. ಆಶ್ಚರ್ಯವನ್ನು ಉಂಟು ಮಾಡುವಂಥ ಅದೆಷ್ಟೋ ವಿಚಾರಗಳಲ್ಲಿ ನಿಮಗೆ ಕಾಣ ಸಿಗ್ತವೆ. ಮತ್ತೆ ನಾವು ನಮ್ಮ ಜೀವನದಲ್ಲಿ ನೋಡೇ ಇರಲ್ಲ ಅಂತಂತ ಎಷ್ಟೋ ವಿಷಯಗಳು ಇಲ್ಲಿ ನಿಮಗೆ ಕಾಣ ಸಿಗ್ತವೆ. ನೋಡಿ, ಈ ಕುದುರೆ ಗಾಡಿಗಳೆಲ್ಲ ಅದು ಯಾವ ವರ್ಷದಲ್ಲಿ ಕ ಕಂಡಿದ್ದೋ ಗೊತ್ತಿಲ್ಲ. ಎತ್ತಿನ ಗಾಡಿ K R market ಅಲ್ಲಿ ನಿಮಗೆ ಕಾಣ ಸಿಗ್ತವೆ, ಕುದುರೆ ಗಾಡಿ ನಿಮಗೆ K R market ಅಲ್ಲಿ ಕಾಣ ಸಿಗ್ತವೆ. ಕುದುರೆಗಳು ನೋಡಿ, ಇದೆಲ್ಲ ಎಲ್ಲಿ ಕಾಣಕ್ಕೆ ಸಿಗ್ತವೆ? ಒಂದ್- ಒಂದಷ್ಟು ಅಪರೂಪದ ಇತಿಹಾಸವನ್ನು ಸಾರುವಂತಹ ಒಂದಷ್ಟು ಅಪರೂಪದ ಕಾಣ್ಲಿಕ್ಕೆ ಸಿಗಲ್ಲ ಅನ್ನುವಂಥದ್ದೆಲ್ಲ ನಿಮಗೆ ನೋಡ್ಬೇಕಂತಂದ್ರೆ K R market ಅಲ್ಲಿ ನೋಡ್ಬೋದು. ಸೊ ಈ K R ಮಾರ್ಕೆಟ್ನ ಸ್ಥಾಪಕರಾದಂತಹ ಕೃಷ್ಣರಾಜೇಂದ್ರ ಒಡೆಯರವರ ಒಂದು ನೆನಪಿಗೋಸ್ಕರ ಒಂದು ಸಣ್ಣ ಪುತ್ಥಳಿಯನ್ನು ಸಹ K R ಮಾರ್ಕೆಟ್ನ ಮುಖ್ಯ ದ್ವಾರದಲ್ಲಿ ಆ, ಸ್ಥಾಪನೆ ಮಾಡಿದ್ದಾರೆ. ಬಟ್ ಆ ಪುತ್ಥಳಿ ಅಷ್ಟೊಂದು ಹೇಳ್ಕೊಳ್ಳುವಷ್ಟು ಇಂಪ್ಯಾಕ್ಟ್ ಮೂಡಿಸ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ. ನೋಡಿ, ಇದೊಂದು ಜಾಮ್ ಜಾಮ್ ಟೀ ಹೌಸ್, ತುಂಬಾ ಅದ್ಭುತವಾದಂತಹ ಒಂದು ಟೀ ಹೌಸ್. ನನ್ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಲ್ಲೊಂದು ಟೀ ಕುಡಿದ್ವಿ. ಅದೊಂದು ನಿಜವಾಗ್ಲೂ ವಿಚಿತ್ರ ವಿಶೇಷವಾದಂತಹ ಒಂದು ಅನುಭವ ಕೊಟ್ಟಿದ್ದಂತ ನಿಜ. ಮುಂಜಾನೆ, ಇದು ಬೆಳಗಿನ ಮುಂಜಾನೆ ನೀವು ನೋಡ್ತಿರುವಂತದ್ದು, ಗಾಡಿಯಲ್ಲಿ ಹಾಕೊಂಡು ಮಾರ್ತಾ ಇರ್ತಾರೆ ಹೂವು, ಹಣ್ಣುಗಳು, ನಿಂಬೆಹಣ್ಣು, ವೆರೈಟಿ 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 ಐಟಮ್ಗಳನ್ನ ಸಹ ಇಲ್ಲಿ ನೀವು ನೋಡ್ಬೋದು. ನಿಂಬೆಹಣ್ಣು ನೋಡಿ, ಬರೀ ಇಪ್ಪತ್ತು ರೂಪಾಯಿ ಕೊಟ್ರೆ ಆ ಎಂಟರಿಂದ ಹತ್ತು ನಿಂಬೆಹಣ್ಣುಗಳು ಸಿಕ್ಬಿಡ್ತವೆ. ಅದೇ ನಮ್ಮ ಅಂಗಡಿಯಲ್ಲಿ ಒಂದು ನಿಂಬೆಹಣ್ಣಿಗೆ ಏಳು ರೂಪಾಯಿ ಕೊಡ್ಬೇಕು. ಸೊ ಎಲ್ಲಾ ರೀತಿಯ ಬೆಂಗಳೂರಿಗೆ ಸಂಬಂಧಪಟ್ಟಂತ ಎಲ್ಲಾ ರೀತಿಯ ಐಟಮ್ಗಳು, ಯಾವುದೇ ರೀತಿಯ ಪದಾರ್ಥ ಇರಲಿ, ನಿಮಗೆ ರಿಯಾಯಿತಿ ದರದಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುವಂತಹ ಒಂದು ಸ್ಥಳ ಅದು K R market. ಬೆಂಗಳೂರಿಗೆ ಬಂದಾಗ ಅಥವಾ ಬೆಂಗಳೂರಿನಲ್ಲಿ ಇರುವವರು ಈ K R ಮಾರ್ಕೆಟ್ನ ಆ, ಒಂದು ದಿನ ನೀವು ಸುತ್ತಿ ನೋಡಿ ಅದರ ಒಂದು ವಿಚಿತ್ರ ವಿಷ.
ಬಾಳೆ ಎಲೆ, ಬಾಳೆ ಎಲೆ, ಬಾಳೆ ಎಲೆ.
ಅದು ನೋಡಿ, ಬಾಳೆ ಎಲೆಗಳು ಹೆಂಗ್ ಜೋಡಿಸಿದ್ದಾರೆ, ಬಾಳೆ ಎಲೆಗಳು, ಅಡಿಕೆ ಹೂಗಳು, ನಿಮಗೆ ಏನು ಸಿಗಲ್ಲ ಅಂತ ಹೇಳೋಕೆ ಆಗಲ್ಲ.
ನೋಡ್ರಿ. ಹೌದು. ಹ್ಮ್ ನೋಡ್ರಿ ಅಡಿಕೆ.
ನೀವು ಒಂದು ರೌಂಡ್ ಸುಮಾರು ಒಂದ್ ಎರಡು ಕಿಲೋಮೀಟರ್ ಒಂದು ರೌಂಡ್ ಹಾಕೊಂಡು ಬಂದ್ರೆ ನಿಮಗೆ ಏನು ಸಿಗಲ್ಲ ಅನ್ನೋಂಥದ್ದು ಇಲ್ಲಿ ಇಲ್ಲ. ಒಂದ್ ಬರೀ ಎರಡು ಕಿಲೋಮೀಟರ್ ಹಾಕೊಂಡ್ ಬಂದ್ರೆ ನಿಮಗೆ ಬೇಕಾದದ್ದು ಏನು ಸಿಗಲ್ಲ ಅಂತ ಅನ್ಕೊಂಡಿರ್ತೀರೋ ಅದೆಲ್ಲವೂ ಸಹ ಈ K R MARKET ಸಿಗುತ್ತವೆ. ಬುಟ್ಟಿಯಿಂದ ಹಿಡಿದು ನೋಡಿ, ಬುಟ್ಟಿಗಳು ಹೆಂಗೆ ಹೆಣೆದು ಮಾರ್ತಾ ಇದ್ದಾರೆ. ಎಲ್ಲ ಕಡೆ ಸಿಗಲ್ಲ ನಿಮಗೆ, ಒಂದೇ ಒಂದು ಸ್ಥಳ ಅದು K R market. K R market, K R market, Krishna Rajendra market ಅಥವಾ ಸಿಟಿ ಮಾರ್ಕೆಟ್. ನಿಜವಾಗ್ಲೂ ನನಗೆ ತುಂಬಾ ಸೋಜಿಗೆ ಅನ್ಸ್ಬಿಡ್ತು, ತುಂಬಾ ಅದ್ಭುತವಾದಂತಹ ಒಂದು ಫೀಲಿಂಗ್ ಕೊಡ್ತು, ತುಂಬಾ ಅದ್ಭುತವಾದಂತಹ ಒಂದು experience ಕೊಟ್ಟಿದ್ದಂತೂ ಸತ್ಯ. ಈ ರೀತಿಯ ಒಂದು K R MARKET BENGALURUನಲ್ಲಿದೆ. ಜನ ಜಾತ್ರೆ, ಜನ ಜಂಗುಳಿ. ಐವತ್ತು ರೂಪಾಯಿಗೆ ಒಂದು ಶರ್ಟ್ ಕೂಡ ಇಲ್ಲಿ ಸಿಗ್ತವೆ, ನೂರು ರೂಪಾಯಿಗೆ ಒಂದು ಶೂ ಕೂಡ ಇಲ್ಲಿ ಸಿಗ್ತವೆ, ಕಳ್ಳ ಮಾಲ್ಗಳು ಸಿಗ್ತವೆ, ಒಳ್ಳೆ ಮಾಲ್ಗಳು ಸಿಗ್ತವೆ. ಮೊಬೈಲು ಎಲ್ಲ ರೀತಿಯ ಲೈಕ್ ಮೊಬೈಲ್ಗಳು ಎರಡು ಸಾವಿರಕ್ಕೂ ಒಳ್ಳೆ ಬ್ರ್ಯಾಂಡೆಡ್ ಮೊಬೈಲ್ಗಳು ಸಿಕ್ಬಿಡುವಂಥ ಚಾನ್ಸಸ್ ಇದೆ. ನಾವು ಅಷ್ಟೆಲ್ಲ ಡೀಪಾಗಿ ನೋಡಕ್ ಹೋಗ್ಲಿಲ್ಲ, ಬರೀ ಮೇಲ್ಮೇಲೇನೆ ನಾವು ನೋಡ್ಕೊಂಡು ಬಂದಿದ್ದೆ. ಇನ್ನೂ ಒಳ ಹೊಕ್ಕು ನೋಡ್ಬಿಟ್ರಂತೂ ಅದು ಇನ್ನೇನೇನು ಸೋಜಿಗೆಗಳನ್ನ ಈ K R MARKET ತನ್ನ ಒಡಲಿನಲ್ಲಿ ಬಚ್ಚಿಟ್ಟುಕೊಂಡಿದೆಯೋ ಗೊತ್ತಿಲ್ಲ. ಎಸ್ ನೋಡಿ, ಒಂದಷ್ಟು ಫೋಟೋಗಳನ್ನ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು K R MARKETನ ಒಂದು ಇತಿಹಾಸ. K R MARKETನ BENGALURUನವರು ನಿಜವಾಗ್ಲೂ ಒಂದು experience ಮಾಡಲೇಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದ. ಇದು K R MARKETನ ಒಂದು ಸಣ್ಣ ಪರಿಚಯ. ಇದನ್ನ ದಯವಿಟ್ಟು ನೀವು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ, ಎಲ್ಲ ಕಡೆ K R MARKETನ ಒಂದು ಕಂಪು ಪಸರಿಸಲಿ ಅಂತ ಹೇಳ್ತಾ thank you so much. See you soon again.